ಸ್ನೇಹಿತರೆ, ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಕ್ ಹಸೀನಾ ಅವರನ್ನ ಇವತ್ತು ಗಲ್ಲುಗೇರಿಸ್ಬೇಕು ಅಂತ ಅಲ್ಲಿನ ಕೋರ್ಟ್ ತೀರ್ಮಾನ ಮಾಡಿದೆ, ತೀರ್ಪು ನೀಡಿದೆ ಅಂತ ಹೇಳ್ಬೋದು. ಸರಿ, ಯಾಕೆ ಈ ತೀರ್ಪು ಬಂತು ಅನ್ನೋದ್ರ ಬಗ್ಗೆ ನಾವು ಗಮನಿಸಿದ್ರೆ, ಅಲ್ಲಿನ ಜನ್ಜಿಗಳು ದಂಗೆಗೆ ಹೇಳ್ತಾರೆ. ದಂಗೆಗೆದ್ದು ಉದ್ಯೋಗಕ್ಕೋಸ್ಕರ, ಉದ್ಯೋಗ ಇಲ್ಲ ಇಲ್ಲಿ ಅಂತ ಹೇಳಿ ಗಲಭೆಗಳನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಯಾಕೆ ಮಾಡಿದ್ರು? ಇದರಿಂದ ಒಂದು ಕಾರಣ ಇರ್ಲೇಬೇಕಲ್ಲ. ಶೇಕ್ ಹಸೀನಾ ಅವರು ಅವರು ಪ್ರಧಾನಿಯಾಗಿರುವಾಗ ಒಂದು ಏನು ಕಾನೂನನ್ನ ತಗೊಂಡ್ ಬರ್ತಾರೆ. ಆ ಕಾನೂನು ಏನ್ ಹೇಳತ್ತೆ ಅಂದ್ರೆ, ಯಾರು ಸ್ವತಂತ್ರ ಹೋರಾಟಕ್ಕೋಸ್ಕರ ದುಡ್ದಿದ್ದಾರೆ, ಪ್ರಾಣತ್ಯಾಗ ಮಾಡಿದ್ದಾರೆ, ಅವರಿಗೆ ಅಂದ್ರೆ ಅವರ ಮಕ್ಕಳಿಗೆ ಅಥವಾ ಅವರ ಕುಟುಂಬಸ್ಥರಿಗೆ ಮೊದಲನೇ ಆದ್ಯತೆ ನೀಡಬೇಕು. ಯಾವುದ್ರಲ್ಲಿ? ಸರ್ಕಾರಿ ಉದ್ಯೋಗದಲ್ಲಿ. ಮೇಡಮ್, ಸೂಪರ್ ಆಲೋಚನೆ ಅಲ್ವಾ, ತುಂಬಾ ಚೆನ್ನಾಗಿ ಮಾಡಿದಾರಲ್ವಾ ಶೇಕ್ ಹಸೀನಾ ಅವರು ಅಂತ ನೀವು ಹೇಳ್ಬೋದು. ಹೌದು, ಆಲೋಚನೆ ಸರಿಯಾಗಿದೆ. ಅದನ್ನ ಒಂದು ಪರ್ಸೆಂಟೇಜ್ ಅಲ್ಲಿ ಕೊಡ್ಬೋದಿತ್ತು ಅವರು. ಕಂಪ್ಲೀಟ್ ಆಗಿ ಹುದ್ದೆಗಳನ್ನ ಅವ್ರಿಗೆ ಕೊಡಬೇಕು ಅನ್ನುವಂತ ಒಂದು ಕಾನೂನನ್ನ ತಗೊಂಡು ಬಂದಿದ ತಕ್ಷಣ ಅಲ್ಲಿಯೇ ಹುಟ್ಟಿ, ಅಲ್ಲಿಯೇ ಬೆಳೆದು, ಅಲ್ಲಿಯೇ ಓದಿದಂತಹ ಇತರ ಉಳಿದವರಿಗೆ ಕೋಪ ಬರೋದು ಸಹಜ. ಅಲ್ಲಿನ ಜನತೆಗೆ, ಅಲ್ಲಿನ ಪ್ರಜೆಗಳಿಗೆ ಕೋಪ ಬಂತು. ಕೋಪ ಬಂದಿದ್ದಾದ್ರೂ ಯಾಕೆ ಅಂದ್ರೆ, ಸ್ವತಂತ್ರ ಹೋರಾಟ ಮಾಡಿರುವಂತ ಪಕ್ಷ ಅಲ್ಲಿ ಆ ದೇಶದಲ್ಲಿ ಅದು ಶೇಕ್ ಹಸೀನಾ ಅವರ ಪಕ್ಷ. ಅವರ ತಂದೆ ಈ ಸ್ವತಂತ್ರ ಹೋರಾಟದ ಮುಂಚೂಣಿಯಲ್ಲಿದ್ದವರು. ಸೊ ಏನಾಗತ್ತೆ ಅಂದ್ರೆ, ಈ ಎಲ್ಲಾ ಹುದ್ದೆಗಳನ್ನು ಅವ್ರಿಗೆ ಕೊಡಬೇಕು, ಸರ್ಕಾರಿ ಹುದ್ದೆಗಳನ್ನು ಅಂತ ಅಂದಾಗ ಅಲ್ಲಿನ ಜನತೆಗೆ ಕೋಪ ಬರತ್ತೆ. ಸೊ ಅವರು ಹೋರಾಟವನ್ನ ಶುರು ಮಾಡ್ತಾರೆ. ಆರಂಭಿಕ ಹಂತಗಳಲ್ಲಿ ಅದೇನು ದೊಡ್ಡ ಮಟ್ಟಕ್ಕೆ ಹೋಗಲ್ಲ, ದೊಡ್ಡ ಮಟ್ಟಕ್ಕೆ ಹೋಗಲ್ಲ. ಒಂದು ಎರಡು ಜನ ಹೀಗೆ ಶುರು ಮಾಡಿದವರು ದೊಡ್ಡ ಮಟ್ಟಕ್ಕೆ ಬೆಳೀತಾ ಹೋಗುತ್ತೆ. ಇದನ್ನ ಕಂಟ್ರೋಲ್ಗೆ ತಗೊಳಕ್ಕಾಗಲ್ಲ. ಯಾರಿಗೆ? ಶೇಕ್ ಹಸೀನಾ ಅವ್ರಿಗೆ. ಅಟ್ಲೀಸ್ಟ್ ಅವ್ರು ಅವಾಗ ಆ ಕಾನೂನನ್ನು ನಾವು ತಿದ್ದುಪಡಿ ಮಾಡ್ತೀವಿ, ಫಿಫ್ಟಿ ಫಿಫ್ಟಿ ಮಾಡೋಣ ಅಥವಾ ಇನ್ನೇನೋ ಒಂದು ನೆಗೋಷಿಯೇಷನ್ ಮಾಡ್ಬೋದಿತ್ತು. ಆದ್ರೆ ಅವರು ಆ ನೆಗೋಸಿಯೇಷನ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ ಮೇಡಮ್ ಅವರು. ಅದು ಏನಾಯ್ತೋ ಗೊತ್ತಿಲ್ಲ, ಸಾವಿರದ ನಾನೂರು ಜನರ, ಬರೋಬ್ಬರಿ ಸಾವಿರದ ನಾನೂರು ಜನರ ಮಾರಣ ಹೋಮನೇ ನಡೆದೋಗತ್ತೆ. ಅದ್ರಲ್ಲೂ ಆ ಸಾವಿರದ ನಾನೂರಕ್ಕೆ ನಾನೂರು ಜನನು ಯೂತ್ ಅನ್ನೋದು, ಅಂದ್ರೆ ಯುವ ಜನತೆ ಅನ್ನೋದು ಬಹಳ ಬೇಸರದ ಸಂಗತಿ. ಯಾವುದೇ ದೇಶದ ಒಂದು ಬೆನ್ನೆಲುಬು ಅಂದ್ರೆ ಯುವಕರು. ಆ ಯುವ ಜನತೆಯನ್ನೇ ನಮ್ ಶೇಕ್ ಹಸೀನಾ ಮೇಡಮ್ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಗೊತ್ತಿದ್ದೋ ಗೊತ್ತಿಲ್ದೇನೋ ಇದು ಈ ಮಟ್ಟಕ್ಕೆ ತಾರಕಕ್ಕೆ ಹೋಗುತ್ತೆ ಅನ್ನೋ ಒಂದು ಕಲ್ಪನೆ ಅವ್ರಿಗಿತ್ತೋ ಇರ್ಲಿಲ್ವೋ ಗೊತ್ತಿಲ್ಲ, ಅವರೇ ಮುಗಿಸ್ಬಿಟ್ಟಿದ್ದಾರೆ. ಅದೇನೋ ಹೇಳ್ತಾರಲ್ಲ, ಅವ್ರ ಕಾಲ್ ಮೇಲೆ ಅವರೇ ಚಪ್ಪಡಿ ಕಲ್ಲೆ ತಕ್ಕೊಂಡ್ರು ಅಂತ. ಆ ರೀತಿಯಾಗಿ ನಮ್ ಶೇಖ್ ಹಸೀನಾ ಅವರು ಮಾಜಿ ಪ್ರಧಾನಿಗಳು ಬಾಂಗ್ಲಾದೇಶದವರು ಕಲ್ಲನ್ನು ಎತ್ತಾಕೊಂಡ್ಬಿಟ್ರು. ಕಲ್ಲೆತ್ತಾಕೊಂಡಿದ್ದು ಸಾವಿರದ ನಾನೂರು ಜನರನ್ನ ಅಲ್ಲಿನ ಸರ್ಕಾರ ಗುಂಡಿಟ್ಟು ಕೊಂದೆ ಹಾಕ್ತು. ಸರಿ, ಇದು ದಂಗೆ ಜೋರಾದಾಗ ನೀವೇ ನೋಡಿದ್ರಲ್ಲ ಟಿವಿಗಳಲ್ಲಿ, ಮನೆಗಳಿಗೆ ನುಗ್ಗಿ, ಪಾರ್ಲಿಮೆಂಟಿಗೆ ನುಗ್ಗಿ, ಸುಪ್ರೀಂ ಕೋರ್ಟಿಗೆ ನುಗ್ಗಿ, ಅಲ್ಲಿನ ಮೀಡಿಯಾ ಹೌಸಿಗೆ ನುಗ್ಗಿ ಬೆಂಕಿ ಹಚ್ಚಿದ್ದೇನು, ಹೊಡೆದಾಕಿದ್ದೇನು, ಎಲ್ಲ ಮಾಡಿ ಹಾಕಿದ್ದು ನಮ್ಮ ಇದೇ ದೇಶದ ಏನು ಜನತೆ, ಅದರಲ್ಲೂ ಯೂತ್, ಜೆನ್ಜಿ. ಜೆನ್ಜಿ ಆ ವರ್ಡ್ ಕೇಳಿದ್ರೇನೆ ಭಯ ಬಂದ್ಬಿಡ್ಬೇಕು. ಯುವಕರು ಅಂದ್ರೆ ಭಯ ಹುಟ್ಬೇಕು ಆ ರೇಂಜ್ಗೆ. ಅವರು ನುಗ್ಗಿ ಹೊಡಿತಾರೆ, ನುಗ್ಗಿ ಹೊಡಿತಾರೆ, ಬೆಂಕಿ ಹಚ್ತಾರೆ. ಮಿನಿಸ್ಟ್ರು ಅಂತಾನೂ ನೋಡ್ಲಿಲ್ಲ, ಪ್ರಧಾನಮಂತ್ರಿ ಅಂತಾನೂ ನೋಡ್ಲಿಲ್ಲ ಆ ದೇಶದ್ದು, ಎಲ್ಲರನ್ನು ನುಗ್ಗಿ ನುಗ್ಗಿ ಹೊಡಿತಾರೆ, ಓಡಿಸಿ ಓಡಿಸಿ ಹೊಡಿತಾರೆ. ಯಾಕೆ ಹೊಡೆದ್ರು? ಒಂದೇ ಕಾರಣ, ದುಡ್ಕೊಂಡ್ ತಿಂತೀವಿ ನಾವು, ಉದ್ಯೋಗ ಕೊಡಿ ಅಂತ ಹೇಳಿ ಕೇಳಿದ್ರು. ಉದ್ಯೋಗ ಕೊಡ್ಲಿಲ್ಲ ಪರವಾಗಿಲ್ಲ, ಆದ್ರೆ ಉದ್ಯೋಗ ಕೊಡ್ತೀವಿ, ಅದು ನಮ್ಮ ಪಕ್ಷಕ್ಕೋಸ್ಕರ ದುಡ್ದವ್ರಿಗೆ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದು. ಅಂದ್ರೆ ಸ್ವತಂತ್ರ ಹೋರಾಟಕ್ಕೋಸ್ಕರ ದುಡ್ದವ್ರಿಗೆ ಮಾತ್ರ ಕೊಡ್ತೇವೆ ಅನ್ನುವಂಥದ್ದು. ನ್ಯಾಯ ಇರ್ಬೋದು, ಆದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಆಗಲ್ಲ. ಒಂದು ಪಕ್ಷ ಗೆದ್ದು ಆಡಳಿತಕ್ಕೆ ಬಂದ ಮೇಲೆ ಆ ಇಡೀ ದೇಶದ ಜವಾಬ್ದಾರಿ, ಇಡೀ ದೇಶದ ಜನತೆಯ ಜವಾಬ್ದಾರಿ ಆ ಪಕ್ಷದ ಕೈಯಲ್ಲಿರುತ್ತೆ ಅನ್ನುವಂತಹ ಒಂದು ಸಾಮಾನ್ಯ ಜ್ಞಾನ ಒಂಚೂರು ಇಲ್ಲದೆ ಹೋಯ್ತೇನೋ ಅವತ್ತು ಆ ದಿನಕ್ಕೆ ಅಂತ ಹೇಳ್ಬೋದು. ಅದನ್ನ ಸರಿ ಮಾಡ್ಕೊಳ್ಳೋ ಅಂತ ಮಟ್ಟ ಅಂದ್ರೆ ಏನು, ಅದನ್ನ ಮೀರಿ ಹೋಗಿತ್ತು, ಕೈ ಮೀರಿ ಹೋಗಿತ್ತು ಅಂತ ಕೂಡ ಹೇಳ್ಬೋದು. ಅವರ ಕೈಯಲ್ಲಿ ಇದ್ದಿದ್ರೆ ಏನಾದ್ರು ಬದಲಾವಣೆ ಮಾಡ್ಕೊಳ್ತಾ ಇದ್ರೋ ಏನೋ. ಅದು ಸರಿ, ಈಗ ಶೇಖ್ ಹಸೀನಾ ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕಲ್ವಾ. ಶೇಖ್ ಹಸೀನಾ ಅವರು ಇವತ್ತು ನಮ್ಮ ಭಾರತ ದೇಶದಲ್ಲಿದ್ದಾರೆ, ನಮ್ಮ ಭಾರತ ದೇಶದ ದೆಹಲಿಯಲ್ಲಿದ್ದಾರೆ. ಇವತ್ತು ಬಾಂಗ್ಲಾದೇಶದವರು ಅವ್ರನ್ನ ಕಳಿಸ್ಕೊಡಿ, ನಾವು ಗಲ್ಗಾಕ್ಬೇಕು ಅಂತ ಕೇಳ್ತಾ ಇದ್ದಾರೆ. ಈಗ ನಾವು ಕಳಿಸ್ತೀವಾ ಕಳಿಸಲ್ವಾ ಅನ್ನುವಂಥದ್ದು ನಮ್ಮ ದೇಶದ ಒಂದು ನಿರ್ಧಾರ ಆಗಿರತ್ತೆ. ಕಳಿಸಿದ್ರೆ ಏನು, ಕಳಿಸಿಲ್ಲ ಅಂದ್ರೆ ಏನು ಅನ್ನೋದನ್ನು ಕೂಡ ನಮ್ಮ ದೇಶ ಆಲೋಚನೆ ಮಾಡ್ಬೇಕಿವತ್ತು. ಯಾಕೆ ಕಳಿಸಲ್ಲ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ನಮ್ ದೇಶ ಹೇಳ್ಬೋದು, ಇಲ್ಲ ಶೇಖ್ ಹಸೀನಾ ಪರ ಆ ಕೋರ್ಟಲ್ಲಿ ವಾದ ನಡಿಲಿಲ್ಲ, ಶೇಖ್ ಹಸೀನಾ ಅವರು ಈ ರೀತಿಯಾದ ನಿರ್ಧಾರಗಳನ್ನ ತಗೊಳ್ಳಿಕ್ಕೆ ಏನ್ ಕಾರಣ ಆಗಿತ್ತು ಅನ್ನೋದನ್ನ ಅವ್ರನ್ನ ಕೇಳಲಿಲ್ಲ, ಇದು ಒನ್ ಸೈಡೆಡ್ ತೀರ್ಪು, ಅದಕ್ಕೆ ನಾವು ಶೇಖ್ ಹಸೀನಾ ಅವ್ರನ್ನ ಇಲ್ಲಿ ಉಳಿಸ್ಕೊಂಡಿದೀವಿ ಅಂತ ಹೇಳ್ತಾರ. ಅಥವಾ ಇಲ್ಲ ನೀವು ಕರ್ಕೊಂಡು ಹೋಗಿ, ಅದು ಏನೋ ಸಾವಿರದ ನಾನೂರು ಜನರನ್ನ ಕೊಂದ ಪಾಪ ಶೇಖ್ ಹಸೀನಾ ತಲೆ ಮೇಲಿದೆ, ಕರ್ಕೊಂಡು ಹೋಗಿ ಅಂತ ಹೇಳ್ತಾರ. ಇದನ್ನೆಲ್ಲ ನಾವು ಕಾದ್ ನೋಡ್ಬೇಕಾಗಿದೆ. ನಮ್ಮ ಪ್ರಧಾನಿಗಳ ಪಾಪ ಈಗಾಗ್ಲೇ ತುಂಬಾ ತಲೆ ಬಿಸಿಲಿದ್ದಾರೆ. ನಮ್ಮ ಹೋಮ್ ಮಿನಿಸ್ಟರ್ ಅಂತೂ ಕೇಳಲೇಬೇಡಿ, ಅವರು ರಾಜೀನಾಮೆ ಕೊಡೋ ಪರಿಸ್ಥಿತಿ ಎದುರಾಗಿದೆ. ಕಾರಣ ಇಷ್ಟೇ, ನಿಮ್ಗೆ ಗೊತ್ತಿದೆ, ಡೆಲ್ಲಿ ಬ್ಲಾಸ್ಟು, ಈ ಉಗ್ರರು ಎಲ್ಲೆಲ್ಲಿಂದ ನುಗ್ಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಇವ್ರು ಮಾತ್ರ ಡೈಲಾಗ್ ಹೊಡ್ಕೊಂಡು ಓಡಾಡ್ತಾ ಇದ್ದಾರೆ. ಯಾವ್ದನ್ನ ಅಂತ ಪಾಪ ನೋಡ್ತಾರೆ ಅವ್ರುನು. ಅವರು ಎಲೆಕ್ಷನ್ ಚಾಣಕ್ಯ ರೀ, ಅವರು ಎಲೆಕ್ಷನ್ ಚಾಣಕ್ಯ. ಗೊತ್ತಿಲ್ಲ, ಇರ್ಲಿ. ನಮ್ಮ ರಾಜ್ಯದಿಂದ ಶೋಭಕ್ಕ ಏನಾದ್ರೂ ಸಜೆಷನ್ ಕೊಡ್ಬೋದು, ಅವರು ಸಚಿವರಿದ್ದಾರೆ. ನಮ್ಮ ರಾಜ್ಯದಿಂದ ತೇಜಸ್ವಿ ಸೂರ್ಯ ಅವರಿದ್ದಾರೆ, ಟನಲ್ ಎಕ್ಸ್ಪರ್ಟು, ಟನಲ್ ಇಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬಾರ್ದು ಅಂತ ಸಜೆಷನ್ಸ್ ಕೊಡೋರು, ಅವರು ಸಜೆಷನ್ಸ್ ಕೊಡ್ಬೋದು. ಸರಿ, ಅವ್ರ ವಿಚಾರ ಬೇಡ, ನಾವು ಮೇಯ್ನು ಶೇಖ್ ಹಸೀನಾ ವಿಚಾರಕ್ಕೇನೆ ಬಂದ್ಬಿಡೋಣ. ಈಗ ಏನ್ ಮಾಡತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕಾಗಿದೆ ಅಷ್ಟೇ. ಅವ್ರಿಗೆ ಸಪೋರ್ಟ್ ಮಾಡಿ ಉಳಿಸ್ಕೊಳ್ಬೇಕಾ ಉಳಿಸ್ಕೊಳ್ಬಾರ್ದಾ ಅನ್ನುವಂಥದ್ದು ನಮ್ಮ ದೇಶದ ಒಂದು ನಿರ್ಧಾರ ಆಗಿರತ್ತೆ. ಸರಿ, ಇದ್ರ ಮಧ್ಯೆ ಶೇಖ್ ಹಸೀನಾ ಅವರು ಮಾಡಿರೋದು ಏಯ್ಟಿ ಪರ್ಸೆಂಟ್ ತಪ್ಪು ನನ್ನ ಪ್ರಕಾರ. ಈಗ ಗಲ್ಲಿಗೆ ಹಾಕ್ಬಿಡ್ಬೇಕು ಅವ್ರನ್ನ ಅಂತ ನಾವು ಡಿಸಿಷನ್ ತಗೊಳಕ್ ಬರಲ್ಲ. ಏಯ್ಟಿ ಪರ್ಸೆಂಟ್ ತಪ್ಪು. ಯಾವುದೇ ಒಬ್ಬ ದೇಶದಲ್ಲಿ, ಯಾವುದೇ ದೇಶದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಪ್ರಧಾನಿ ಆಗ್ಲಿ, ಒಂದು ಎಮ್ ಎಲ್ ಎ ಆಗ್ಲಿ, ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಲಿ, ಅದು ಎಲೆಕ್ಷನ್ ನಡೆಯುವಾಗ ಮಾತ್ರ ಆ ಪಕ್ಷ ಈ ಪಕ್ಷ. ಒಂದು ಸರಿ ಒಂದು ಸರಿ ಅವರು ಗೆದ್ದು ಆಯ್ಕೆಯಾಗಿ ಆ ಪೀಠದಲ್ಲಿ ಕೂತ ಕೂಡ್ಲೆ, ಆ ಸೀಟ್ ಕೂತ ಕೂಡ್ಲೆ ಎಲ್ಲರಿಗೂನು, ಆ ದೇಶದಲ್ಲಿರುವಂತಹ ಎಲ್ಲಾ ಪ್ರಜೆಗಳಿಗೂ ಅವರು ಪ್ರಧಾನಿ ಆಗ್ಬೇಕು. ಯಾವಾಗ one sided one sided decisions ಅನ್ನ ನಮ್ಮ ಪಕ್ಷದವರು ಅಂತ ಹೇಳಿ ತಗೊಳ್ತಾರೆ, ಅವತ್ತು ಜನ ಕಾನೂನನ್ನ ಕೈಗೆತ್ಕೊಳ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬಾಂಗ್ಲಾದೇಶ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಶೇಖ್ ಹಸೀನಾ. ಇವತ್ತು ಇವತ್ತಿನ ಅವರ ಪರಿಸ್ಥಿತಿಗೆ ಈ ರೀತಿಯಾದ, ಅಂದ್ರೆ ಒಬ್ರು ಪ್ರಧಾನಿ ಆಗಿದ್ದವರು ಇನ್ನೊಂದು ದೇಶದಲ್ಲಿ ಹೋಗಿ ಎಲ್ಲೋ ಒಂದು ದೆಹಲಿಯಲ್ಲಿ ಒಂದು ಮೂಲೆಯಲ್ಲಿ ಇವತ್ತು ಕದ್ದು ಮುಚ್ಚಿ ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಅವರದ್ದೇ ದೇಶದ ಸರ್ಕಾರ ಇವತ್ತು ಇವ್ರನ್ನ ಹುಡ್ಕಾಡ್ತಾ ಇದೆ ಗಲ್ಗಾಕ್ಬೇಕು ಅಂತ ಹೇಳಿದ್ರೆ, ಅವರು ಮಾಡಿರುವಂತಹ ಯಾವ ತಪ್ಪು ಅವರನ್ನ ಇಲ್ಲಿಗೆ ಕರ್ಕೊಂಡು ಬಂದು ನಿಲ್ಸಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದ ಜನಗಳು, ರಾಜಕಾರಣಿಗಳು ಕೂಡ ಇದನ್ನ ಒಂದು ಎಕ್ಸಾಂಪಲ್ ಆಗಿ ತಗೊಳ್ಬೇಕು. ಒನ್ ಸೈಡೆಡ್ ಆಗಿ ಡಿಸಿಷನ್ಸ್ ಅನ್ನ ತಗೊಳ್ಬಾರ್ದು. ಇಲ್ಲಿ ಈ ದೇಶದಲ್ಲಿ ಕೂಡ ನಡೀತಾ ಇರೋದು ಬಿಜೆಪಿ ಅವರ ಈ ಕುತಂತ್ರಿ ಕೆಲಸದಿಂದ ಮುಂದೊಂದು ದಿನ ನಮ್ಗೆ ಈ ತರ ಪರಿಸ್ಥಿತಿ ಬರಲ್ಲ ಅನ್ನೋದಕ್ಕೆ ಏನು ಆಶ್ಚರ್ಯ ಏನಿಲ್ಲ. ಇವ್ರು ಮಾಡ್ತಾ ಇರೋದು ಅದನ್ನಾನೆ. ಯಾವಾಗ ನೋಡಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಇದನ್ನ ಇವರು ಬಿಡ್ಬೇಕಾಗತ್ತೆ. ದೇಶ ಅಂದ್ಮೇಲೆ, ನಮ್ಮ ಸಂವಿಧಾನ ಅಂದ್ಮೇಲೆ ನಾವು ಗೌರವ ಕೊಡ್ಲೇಬೇಕು. ಕಾನೂನನ್ನ ಕೈಗೆತ್ಕೊಳ್ಳುವಂತ ಪರಿಸ್ಥಿತಿಗಳನ್ನ ತಂದ್ಕೊಳ್ಬಾರ್ದು ಯಾವುದೇ ದೇಶ ಆದ್ರೂನು. ಆದ್ರೆ ಇವತ್ವರೆಗೂ ಆ ರೀತಿಯಾದ ಪರಿಸ್ಥಿತಿ ಬರ್ಲಿಲ್ಲ. ಆದ್ರೆ ಬರುವ ಸಾಧ್ಯತೆಗಳಿದೆಯೇನೋ ಅಂತ ಕೆಲವೊಂದ್ ಕಡೆ ನನ್ಗೂ ಅನ್ಸಿದ್ದಿದೆ.
ಸರಿ, ಅದೇನೇ ಇರಲಿ, ಈ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Thank you friends.